ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಇಂದು SSLCಯ SA 1 ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ಸಮಾಜ ವಿಜ್ಞಾನದಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಅದರ ಜೊತೆ ಜೊತೆಗೆ ಏನು ಮಾಡ್ತಾ ಇದ್ದೀನಿ ಮಾದರಿ ಉತ್ತರಗಳನ್ನು ಸಹಿತನೂ ಕೂಡ ನೋಡೋಣ. ಯಾಕೆಂದರೆ ಲಾಸ್ಟ್ ಟೈಮಲ್ಲಿ ನಾವು ಬರೀ ಒಂದು ಮಾಡೆಲ್ ಕ್ವಶನ್ ಪೇಪರ್ ಮಾತ್ರ ನೋಡಿದ್ದೆ. ಈ ವಿಡಿಯೋದಲ್ಲಿ ಕ್ವಶನ್ ಪೇಪರ್ ಜೊತೆಗೆ ಉತ್ತರಗಳನ್ನು ಸಹಿತ ಕೂಡ ಇದೆ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಆಲ್ರೆಡಿ ಈಗಾಗಲೇ ನಾವು ಹಿಂದಿ, ವಿಜ್ಞಾನ ಮತ್ತು ಕನ್ನಡದಲ್ಲಿ ಇದೇ ಥರದ ಕ್ವಶನ್ ಪೇಪರ್ ಮತ್ತು ಆನ್ಸರ್ಸ್ಗಳನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ FA SA exam question papers 23-24 ಅಂತ ಒಂದು PLAYLIST ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು ಅಂತ ಹೇಳ್ತಾ SSನ ಕ್ವಶನ್ ಪೇಪರ್ ನೋಡೋಣ. ಎಸ್, ಫಸ್ಟ್ ಮೇನಲ್ಲಿರ್ತಕ್ಕಂಥದ್ದು 8 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಪ್ರತಿ ಸರಿಯಾದ ಉತ್ತರವನ್ನು ಅದರ ಹಿಂದಿನ ಕ್ರಮಾಕ್ಷರದೊಂದಿಗೆ ಬರಿಬೇಕಾಗ್ತದೆ. ಮೊದಲ ಪ್ರಶ್ನೆ, ಬ್ರಿಟಿಷರಿಗೆ ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ಮಾಡಲಿಕ್ಕೆ ದಸ್ತಕಗಳನ್ನು ನೀಡಿದ ಮೊಘಲ್ ದೊರೆ? A Jahangir, B Farrukhsiyar, C ಎರಡನೇ ಶಾ ಆಲಂ, ಡಿ ಮೀರ್ ಖಾಸಿಂ. ಸರಿಯಾದ ಉತ್ತರ ನೋಡುವ, ಬಿ ಫಾರೂಕ್ ಸಿಯಾರ್ ಅಂತಕ್ಕಂಥ ಆಯ್ಕೆ ಸರಿ ಇದೆ. ಎರಡನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಅಂತ್ಯದಲ್ಲಿ ಆದ ಒಪ್ಪಂದ? A Salbai, B Bassein, C Madras, D Lahore. ಮೊದಲ ಆಂಗ್ಲೋ ಮರಾಠ ಅದರ ಅಂತ್ಯದಲ್ಲಿ ಆಗಿರ್ತಕ್ಕಂಥ ಒಪ್ಪಂದ ಎ ಸಾಲ್ಭಾಯ್ ಅಂತಕ್ಕಂಥದ್ದು ಸರಿ ಉತ್ತರ. ಬಹಳ ಸರಿ ಎಕ್ಸಾಮಲ್ಲಿ ರಿಪೀಟ್ ಆಗದ. ಪ್ರಶ್ನೆ 3, ಇತ್ತೀಚೆಗೆ ಸರ್ಕಾರಿ ಕಚೇರಿಗಳಲ್ಲಿ CC ಕ್ಯಾಮೆರಾಗಳನ್ನು ಅಳವಡಿಸುತ್ತಿರುವುದಕ್ಕೆ ಕಾರಣ? ಎ ಭ್ರಷ್ಟಾಚಾರ, ಬಿ ನಿರುದ್ಯೋಗ, ಸಿ ಬಡತನ, ಡಿ ಕೋಮುವಾದ. ಉತ್ತರ ನೋಡೋದಾದರೆ ಎ ಭ್ರಷ್ಟಾಚಾರ ಅಂತಕ್ಕಂಥ ಆಯ್ಕೆ ಸರಿ ಇದೆ. ನಾಲ್ಕನೇ ಪ್ರಶ್ನೆ, 1976ರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಹೀಗೆ ತಿದ್ದುಪಡಿ ಮಾಡಲಾಗಿದೆ. ಎ ಪರಿಶಿಷ್ಟ ಪಂಗಡದ ಕಾಯ್ದೆ, ಬಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಸಿ ಅಸ್ಪೃಶ್ಯತಾ ನಿರ್ಮೂಲನಾ ಕಾಯ್ದೆ, ಡಿ ನಾಗರಿಕರ ಕಾಯ್ದೆ. ಸರಿಯಾದ ಉತ್ತರ ಬರ್ತದ ಆಯ್ಕೆ ಬಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ. ಮುಂದಿನ ಪ್ರಶ್ನೆ 5, ಚಿತ್ರಕಲಾಕಾರನೊಬ್ಬನು ತನ್ನ ಆತ್ಮಸಂತೋಷಕ್ಕಾಗಿ ಚಿತ್ರವೊಂದನ್ನು ಬಿಡಿಸೋ ಕಾರ್ಯದಲ್ಲಿ ತೊಡಗಿದ್ದಾನೆ. ಇದು ಎ ಕೂಲಿ ಸಹಿತ ದುಡಿಮೆ, ಬಿ ಶ್ರಮ ವಿಭಜನೆ, ಸಿ ಕೂಲಿ ರಹಿತ ದುಡಿಮೆ, ಡಿ ವಿಶೇಷ ಪರಿಣತಿ. ಅದರ ಉತ್ತರ ಬಂದ್ಬಿಟ್ಟು ಕೂಲಿ ರಹಿತ ದುಡಿಮೆ ಅಂತಕ್ಕಂಥ ಆಯ್ಕೆ ಸರಿ ಇದೆ. ಮುಂದಿನ ಪ್ರಶ್ನೆ 6, ಸಾಮಾನ್ಯವಾಗಿ ಚಂಡಮಾರುತಗಳು ಕಂಡುಬರುವುದು ಈ ಕಾಲದಲ್ಲಿ? ಎ ನೈಋತ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನದ ಕಾಲ, ಬಿ ಬೇಸಿಗೆ ಕಾಲ, ಸಿ ಮಳೆಗಾಲ, ಡಿ ಚಳಿಗಾಲ. ಸರಿಯಾದ ಉತ್ತರ ಆಯ್ಕೆ ಎ ನೈಋತ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನದ ಕಾಲ. ಪ್ರಶ್ನೆ 7, ಪ್ರಸ್ತುತ ಭಾರತದ ಕೇಂದ್ರ ಸರ್ಕಾರದ ಯೋಜನಾ ಆಯೋಗದಲ್ಲಿ ಈ ಆಯೋಗವನ್ನು ಸ್ಥಾಪಿಸಿದ್ದಾರೆ. ಎ ಹೊಸ ಯೋಜನಾ ಆಯೋಗ, ಬಿ ನೂತನ ಆಯೋಗ, ಸಿ ಅಭಿವೃದ್ಧಿ ಆಯೋಗ, ಡಿ ನೀತಿ ಆಯೋಗ. ಸರಿಯಾದ ಉತ್ತರ ಆಯ್ಕೆ ಡಿ ನೀತಿ ಆಯೋಗ.
ಕಡೆ ಪ್ರಶ್ನೆ ಇತ್ತು, ಬಹು ಆಯ್ಕೆಗಳಲ್ಲಿ 8, ಕಿಸಾನ್ ವಿಕಾಸ್ ಪತ್ರಗಳನ್ನು ನೀಡತಕ್ಕಂಥ ಸಂಸ್ಥೆ? ಎ ಭೂ ಅಭಿವೃದ್ಧಿ ಬ್ಯಾಂಕ್, ಬಿ ಸಹಕಾರಿ ಬ್ಯಾಂಕ್, ಸಿ ರಿಸರ್ವ್ ಬ್ಯಾಂಕ್, ಡಿ ಅಂಚೆ ಕಚೇರಿ. ಸೊ ಕಿಸಾನ್ ವಿಕಾಸ್ ಪತ್ರಗಳನ್ನು ಡಿ ಅಂಚೆ ಕಚೇರಿಯಿಂದ ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಇದು ಒಂದು ಹಣಕಾಸಿನ ಸೇವೆಗೆ ಉದಾಹರಣೆ ಆಗ್ತದೆ. ಇನ್ನು ಸೆಕೆಂಡ್ ಮೇನಲ್ಲಿರ್ತಕ್ಕಂಥ 8 ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ ತಾವೇನು ಮಾಡಬೇಕಪ್ಪ ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. 9ನೇ ಪ್ರಶ್ನೆ, ಗೋವಾ ಪೋರ್ಚುಗೀಸರ ಆಡಳಿತ ಕೇಂದ್ರವಾದದ್ದು ಹೇಗೆ ಅಂತ ಪ್ರಶ್ನೆ ಇತ್ತು. ಉತ್ತರ ನೋಡುವ, ಅಲ್ಫಾನ್ಸೋ ಡಿ ಅಲ್ಬುಕರ್ ಸಾಮಾನ್ಯ ಶಕವರ್ಷ 1510ರಲ್ಲಿ ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡ ಪೋರ್ಚುಗೀಸರ ಆಡಳಿತ ಕೇಂದ್ರವಾಗಿಸಿಕೊಂಡನು. ಪ್ರಶ್ನೆ 10, ಸಹಾಯಕ ಸೈನ್ಯ ಪದ್ಧತಿ ಎಂದರೇನು? ಉತ್ತರ, ಸಹಾಯಕ ಸೈನ್ಯ ಪದ್ಧತಿಯು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಸೈನಿಕ ಒಪ್ಪಂದವಾಗಿದೆ. 11ನೇ ಪ್ರಶ್ನೆ, ಸಾರ್ವಭೌಮ ರಾಷ್ಟ್ರ ಎಂದರೇನು? ಉತ್ತರ, ಆಂತರಿಕ ಹಾಗೂ ಬಾಹ್ಯ ವಿಚಾರಗಳಲ್ಲಿ ಸ್ವಯಂ ನಿರ್ಧಾರದ ಹಕ್ಕನ್ನು ಹೊಂದಿರತಕ್ಕಂಥ ದೇಶಕ್ಕೆ ಸ್ವಯಂ ಅಂತ ಕರೀತಾರೆ, ಸಾರ್ವಭೌಮ ರಾಷ್ಟ್ರ ಅಂತ ಕರೀತಾರೆ. ಪ್ರಶ್ನೆ 12, ಕೂಲಿ ರಹಿತ ದುಡಿಮೆ ಎಂದರೆ ಏನು? ಉತ್ತರ, ಯಾವುದೇ ರೀತಿಯ ಸಂಭಾವನೆ ಅಥವಾ ವಸ್ತುಗಳ ರೂಪದ ಪ್ರತಿಫಲ ಇಲ್ಲದ ದುಡಿಮೆಯ ಚಟುವಟಿಕೆಗಳಿಗೆ ಕೂಲಿ ರಹಿತ ದುಡಿಮೆ ಅಂತ ಕರಿತೀವಿ. ಪ್ರಶ್ನೆ 13, ಭಾರತವು ಯಾವ ಬಗೆಯ ವಾಯುಗುಣವನ್ನು ಹೊಂದಿದೆ? ಉತ್ತರ, ಭಾರತ ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣವನ್ನು ಹೊಂದಿದೆ. ಪ್ರಶ್ನೆ 14, ಕಪ್ಪು ಮಣ್ಣು ದೀರ್ಘಕಾಲ ತೇವಾಂಶ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ ಏಕೆ ಅಂತ ಕೇಳಿದ್ದಾರೆ. ಎಸ್, ಕಪ್ಪು ಮಣ್ಣಿನಲ್ಲಿ ಜೇಡಿ ಮಿಶ್ರಣ ಹೆಚ್ಚಾಗಿರ್ತದ. ಸೊ ಆ ಕಾರಣಕ್ಕಾಗಿ ಅದು ದೀರ್ಘಕಾಲ ತೇವಾಂಶವನ್ನು ಹಿಡಿದಿಟ್ಟುಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರ್ತದ. 15ನೇ ಪ್ರಶ್ನೆ, ಡಾಕ್ಟರ್ MS Swaminathan ರವರನ್ನ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಏಕೆ ಕರೀತಾರೆ ಅಂತ ಕೇಳಿದ್ದಾರೆ. ಉತ್ತರ ಇದೆ, ಕೃಷಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನ ಪರಿಚಯವನ್ನ ಮಾಡಿದ್ದರಿಂದ ಅವರನ್ನ ಭಾರತದಲ್ಲಿ ಏನಂತ ಕರೀತಾರಪ್ಪ ಅಂದ್ರೆ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ ಅಂತಕ್ಕಂಥ ಉತ್ತರ ಸರಿಯಾಗಿರ್ತಕ್ಕಂಥದ್ದು ಆಗ್ತದ. 16ನೇ ಪ್ರಶ್ನೆ, ಬ್ಯಾಂಕುಗಳಲ್ಲಿ ಖಾತೆಯನ್ನು ತೆರೆಯುವುದು ಅವಶ್ಯಕ ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಬ್ಯಾಂಕ್ ಸೇವೆಗಳನ್ನು ನಾವು ಪಡಿಬೇಕಾದ್ರೆ ನಾವು ಕಡ್ಡಾಯವಾಗಿ ಬ್ಯಾಂಕ್ಗಳಲ್ಲಿ ಖಾತೆಯನ್ನು ತೆರೆಯಲೇಬೇಕಾಗಿರ್ತಕ್ಕಂಥ ಅತ್ಯವಶ್ಯಕವಾಗಿದೆ. ಇಷ್ಟು ಮೊದಲ 16 ಪ್ರಶ್ನೆಗಳಿರ್ತವೆ, ಅವುಗಳು ಒಂದು ವಾಕ್ಯದಲ್ಲಿ ಇರ್ತವೆ. ಮೊದಲ 8 ಪ್ರಶ್ನೆಗಳು ಬಹು ಆಯ್ಕೆಗೆ ಸಂಬಂಧವನ್ನು ಪಟ್ಟಿದ್ರೆ, ಅನಂತರದ 8 ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಇರ್ತದೆ. ಮೇನ್ ಥರ್ಡ್ಗೆ ಹೋಗೋಣ. ಸೊ ಈ ಪ್ರಶ್ನೆಗಳನ್ನು ನೀವು 2ರಿಂದ 4 ವಾಕ್ಯಗಳಲ್ಲಿ ಬರೀಬೇಕು. ಇದು ಕೂಡ 8 ಪ್ರಶ್ನೆ ಇರ್ತವೆ, ಒಂದೊಂದಕ್ಕೆ 2 ಅಂಕ, ಒಟ್ಟಾರೆ 16 ಅಂಕ. ಸುಮಾರು 4 ಪಾಯಿಂಟ್ಗಳಾದರೂ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರೆದ್ರೆ 2 ಅಂಕ ಕೊಡ್ತಾರೆ.
17ನೇ ಪ್ರಶ್ನೆ, ಬಕ್ಸಾರ್ ಕದನದ ಪರಿಣಾಮಗಳು ಯಾವುವು? ಉತ್ತರ ಇತ್ತು, ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಎರಡನೇ ಶಾ ಆಲಮನ್ನ ನೀಡ್ತಾನೆ. ಶಾ ಆಲಂ ವಾರ್ಷಿಕ 26 ಲಕ್ಷ ರೂಪಾಯಿ ಪಡಿತಾನೆ. ಬಂಗಾಳದ ಮೇಲೆ ತನ್ನ ಹಕ್ಕನ್ನೆಲ್ಲ ಬಿಟ್ಟು ಕೊಡ್ತಾನೆ. ಸೂಜ್ ಉದ್ ದೌಲ್ ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನ ಕಂಪನಿಗೆ ಕೊಡ್ತಾನೆ. ಮೀರ್ ಜಾಫರ್ ಮರಣವನ್ನು ಹೊಂದ್ತಾನೆ. ಆತನ ಮಗನಿಗೆ ವಿಶ್ರಾಂತಿ ವೇತನವನ್ನು ಕೊಡ್ತಾರೆ. ಬಂಗಾಳದ ಪೂರ್ಣ ಆಡಳಿತವನ್ನ ಕಂಪನಿಯವರೇ ವಹಿಸಿಕೊಳ್ತಾರೆ ಅಂತಕ್ಕಂಥ ಪಾಯಿಂಟ್ಸ್ಗಳು ಬರಿಬೇಕು. 18ನೇ ಪ್ರಶ್ನೆ, ಒಂದನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಏನು? ಉತ್ತರ ನೋಡುವ. ಎಸ್, ಮೊಘಲ್ ಚಕ್ರವರ್ತಿಯ ಕೋರ ಮತ್ತು ಅಲಹಾಬಾದ್ಗಳನ್ನ ಮರಾಠರಿಗೆ ಕೊಟ್ಟಿದ್ದು. ಪೇಶ್ವೆ ಹುದ್ದೆಗಾಗಿ ಮರಾಠರಲ್ಲಿ ಆಂತರಿಕ ಕಚ್ಚಾಟ ನಡೆಯಿತು. ರೊಗೋಬನು ಬ್ರಿಟಿಷರ ಸಹಾಯವನ್ನು ಕೋರಿರ್ತಕ್ಕಂಥದ್ದೇ ಮೊದಲ ಆಂಗ್ಲೋ ಮರಾಠ ಯುದ್ಧ ಆಗ್ತದೆ. 19ನೇ ಪ್ರಶ್ನೆಯಲ್ಲಿ ಭಾರತದಲ್ಲಿ ಪ್ರಾದೇಶಿಕವಾದ ಸಹಜವಾಗಿ ಬೆಳೆಯಲು ಕಾರಣವಾಗುವ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಅದರಲ್ಲಿ ಸಾಮಾಜಿಕ ಕಟ್ಟುಪಾಡುಗಳು, ಆರ್ಥಿಕ ವಿಚಾರಗಳು, ಸಾಂಸ್ಕೃತಿಕ ಭಿನ್ನತೆಗಳು ಮತ್ತು ಭೌಗೋಳಿಕ ಪರಿಸರ, ಈ 4 ಪಾಯಿಂಟ್ ಬರಿಬೇಕು. 19ನೇ ಪ್ರಶ್ನೆ ಇನ್ನೊಂದಿದೆ, ಏನಪ್ಪ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಚೀನಾದೊಂದಿಗೆ ನಮ್ಮ ಬಾಂಧವ್ಯ ಹದಗೆಡಲು ಕಾರಣಗಳು ಏನು ಅಂತ ಕೇಳಿದ್ದಾರೆ. ಅದರಲ್ಲಿ ಟಿಬೆಟ್ ವಿವಾದ, 1962ರ ಭಾರತ ಮತ್ತು ಚೀನಾ ಯುದ್ಧ, ಗಡಿ ವಿವಾದ, ಅರುಣಾಚಲ ಪ್ರದೇಶ ತನ್ನದೆಂತಕ್ಕಂಥ ಚೀನಾವಾದ, ಇಷ್ಟು 4 ಪಾಯಿಂಟ್ಗಳನ್ನು ನೀವೇನು ಮಾಡಬೇಕಾಗಿತ್ತು ಅಲ್ಲಿ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ 20, ಸಾಮಾಜಿಕ ಸ್ತರ ವಿನ್ಯಾಸ ಸರ್ವವ್ಯಾಪಕವಾದುದೆಂದು ಹೇಗೆ ಹೇಳುವಿರಿ ಅಂತ ಪ್ರಶ್ನೆ ಇದೆ. ಉತ್ತರ ಬರ್ತದೆ, ಸಾಮಾಜಿಕ ಸ್ತರ ವ್ಯವಸ್ಥೆ ಅದು ವಿಶ್ವವ್ಯಾಪಿಯಾಗಿದೆ. ಮಾನವನ ಸಮಾಜ ಎಲ್ಲಿದೆಯೋ ಅಲ್ಲಲ್ಲೆಲ್ಲ ಸಾಮಾಜಿಕ ಸ್ತರ ವಿನ್ಯಾಸ ನೋಡ್ತೀವಿ. ಸಾಮಾಜಿಕ ಅಂಶಗಳ ಆಧಾರದಲ್ಲಿ ಸಾಮಾಜಿಕ ಸ್ತರ ವಿನ್ಯಾಸ ಎಲ್ಲ ಮಾನವ ಸಮಾಜದಲ್ಲಿ ನಮಗೆ ಕಂಡು ಬರ್ತದೆ ಅಂತಕ್ಕಂಥದ್ದು ಬರಿಬೇಕು. ಇದರಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಇದರ ಬದಲಾಗಿ ದುಡಿಮೆಯ ತಾರತಮ್ಯತೆಯನ್ನು ವಿವರಿಸಿರಿ ಅಂತ ಕೇಳಿದ್ರು. ಸೊ ನೋಡುವ ಏನಿದೆ ದುಡಿಮೆಯ ತಾರತಮ್ಯತೆ ಅಂದ್ರೆ, ಮಹಿಳೆ ಮತ್ತು ಪುರುಷರಿಬ್ಬರೂ ಒಂದು ದುಡಿಮೆಯಲ್ಲಿ ತೊಡಗಿದರೂ ಅವರಿಗೆ ದೊರಕುವ ಸಂಭಾವನೆ ಸಮಾನವಾಗಿರುವುದಿಲ್ಲ. ಭಾರತದಲ್ಲಿ ಪುರುಷರಿಗೆ ಉತ್ತಮ ಸ್ವರೂಪದ ಉದ್ಯೋಗಗಳನ್ನು ನೀಡಲಾಗ್ತಾ ಇದೆ. ಪುರುಷರಿಗೆ ಹೆಚ್ಚಿನ ಸಂಬಳ, ಮಹಿಳೆಯರಿಗೆ ಕಡಿಮೆ ಸಂಬಳ ಕೊಡ್ತಾರೆ. ಸರ್ಕಾರಿ ವಲಯದ ಶ್ರೇಣೀಕೃತ ದುಡಿಮೆಯಲ್ಲಿ ಅಸಮಾನತೆಯನ್ನು ನಾವು ನೋಡ್ತೀವಿ. ಖಾಸಗಿ ವಲಯದಲ್ಲಿ ದುಡಿಮೆಯ ಅಸಮಾನತೆ ಹೆಚ್ಚಾಗಿದೆ. ಕೃಷಿ ವಲಯದ ದುಡಿಮೆಯು ಲಿಂಗ, ವಯಸ್ಸು, ಸಾಮರ್ಥ್ಯಗಳ ಆಧಾರದ ಮೇಲೆ ಕೆಲಸ ಕಾರ್ಯಗಳನ್ನು ಅಸಮಾನ ರೀತಿಯಲ್ಲಿ ಹಂಚಿಕೆ ಮಾಡ್ತಾರೆ. ದುಡಿಮೆಯಲ್ಲಿನ ಅಸಮಾನತೆಯ ವರ್ಗ, ಆದಾಯ, ಸಂಭಾವನೆ, ಲಿಂಗ, ಪ್ರದೇಶ, ಜಾತಿ ಮತ್ತು ಧರ್ಮ ಮೊದಲಾದವುಗಳಿಂದ ಪ್ರಭಾವಿತಗೊಂಡಿದೆ ಅಂತ ಪಾಯಿಂಟ್ಸ್ ಬರೀಬೇಕು. 21ನೇ ಪ್ರಶ್ನೆ, ಡೂನ್ ಎಂದರೇನು, ಉದಾಹರಣೆ ಕೊಡಿ ಅಂತ ಕೇಳಿದ್ರು. ಇಲ್ಲಿ ಸಿವಾಲಿಕ್ ಬೆಟ್ಟಗಳಲ್ಲಿ ಸಮತಟ್ಟಾದ ತಳವುಳ್ಳ ಕಣಿವೆಗಳಿಗೆ ಡೂನ್ಸ್ ಅಂತ ಕರೀತಾರೆ. ಉದಾಹರಣೆಗೆ ಡೆಹ್ರಾಡೂನ್ ಅಂತಕ್ಕಂಥದ್ದು ನಾವು ಬರೀಬಹುದು.
ಮುಂದಿನ ಪ್ರಶ್ನೆ 22, ಭಾರತದಲ್ಲಿ ನೀರಾವರಿ ಏಕೆ ಅತ್ಯವಶ್ಯಕ ಅಂತ ಕೇಳಿದ್ದಾರೆ. ಉತ್ತರ, ಕೃಷಿ ಬಹುವಾಗಿ ಮಾನ್ಸೂನ್ ಮಳೆಯನ್ನು ಆಧರಿಸಿದೆ. ಮಳೆಯ ಹಂಚಿಕೆ ಋತುಕಾಲಿಕ, ಅಕಾಲಿಕ ಮತ್ತು ಅಸಮಾನತೆಗಳಿಂದ ಕೂಡಿದೆ. ಕೆಲವು ಬೆಳೆಗಳಿಗೆ ಹೆಚ್ಚಿನ ಪ್ರಮಾಣದ ಹಾಗೂ ನಿರಂತರವಾದ ನೀರಿನ ಪೂರೈಕೆ ಅಗತ್ಯವಾಗಿದೆ. ಅಧಿಕ ಇಳುವರಿ ಮತ್ತು ಉತ್ಪಾದನೆಗಾಗಿಯೂ ನಮಗೆ ನಿರಂತರ ನೀರಿನ ಪೂರೈಕೆ ಬೇಕೇ ಬೇಕು ಅನ್ನೋದನ್ನು ತಾವೇನು ಮಾಡಬೇಕಿತ್ತು, ಬರಿಬೇಕು. 23, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ನೋಡುವ, 23ರ ಉತ್ತರ ಇದು ಎಸ್, ಉತ್ಪಾದನೆಯು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸೋದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡೋದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳೋದು, ಆರ್ಥಿಕತೆಯನ್ನು ಆಧುನೀಕರಣಗೊಳಿಸೋದು ಅಂತಕ್ಕಂಥದ್ದು ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು ಆಗಿತ್ತು. ಮುಂದಿನ ಪ್ರಶ್ನೆ 24, ಅಂಚೆ ಕಚೇರಿಗಳು ಅನೇಕ ಹಣಕಾಸಿನ ವ್ಯವಹಾರಗಳನ್ನು ಸಹ ಕೈಗೊಳ್ಳುತ್ತಿವೆ, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಈ 24ನೇ ಪ್ರಶ್ನೆಯಲ್ಲಿ ಉತ್ತರ ಬರ್ತದ, ಅದು ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನ ಜಾರಿ ಮಾಡ್ತದ, ಅಂಚೆ ಉಳಿತಾಯ ಖಾತೆಗಳನ್ನು ನಡೆಸ್ತದ, ಕಿಸಾನ್ ವಿಕಾಸ್ ಪತ್ರ, ಆವರ್ತ ಠೇವಣಿಗಳು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣದ ವರ್ಗಾವಣೆಗಳನ್ನು ಅಂಚೆ ಕಚೇರಿ ಮಾಡ್ತದ. ಇವೆಲ್ಲ ಹಣಕಾಸಿನ ಸೇವೆಗಳನ್ನು ನಮಗ ಅಂಚೆ ಇಲಾಖೆ ನೀಡ್ತದ. ಮುಂದಿನ ಪ್ರಶ್ನೆಗಳನ್ನು ನೀವು 6 ವಾಕ್ಯಗಳಲ್ಲಿ ಬರಿಬೇಕು, ಅಂದರೆ 6 ಪಾಯಿಂಟ್ ಇರಬೇಕು. ಸರಿ ಉತ್ತರಕ್ಕೆ 3 ಅಂಕ ಇರ್ತವೆ. ಒಟ್ಟು ಇಂಥ 9 ಪ್ರಶ್ನೆಗಳು 27 ಅಂಕಗಳು ಇಲ್ಲೇ ನೀವು ಗಳಿಸಬಹುದು. 25ನೇ ಪ್ರಶ್ನೆ ನೋಡೋಣ. ಬ್ರಿಟಿಷ್ ಶಿಕ್ಷಣದಿಂದ ಉಂಟಾದ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಉತ್ತರ ನೋಡುವ. ಎಸ್, ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಮೊದಲಾದ ಪರಿಕಲ್ಪನೆಗಳ ಪರಿಚಯವಾಗ್ತದ. ರಾಷ್ಟ್ರೀಯವಾದಿ ದೃಷ್ಟಿಕೋನಗಳನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗ್ತದ. ವೃತ್ತಪತ್ರಿಕೆಗಳು ಹುಟ್ಟಿ ಬೆಳೆಯತಾವ. ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿಗಳು ಹುಟ್ಟಿಕೊಳ್ತವೆ. ಭಾರತೀಯ ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ ಉಂಟಾಗ್ತದ. ಜಗತ್ತಿನಾದ್ಯಂತ ನಡೀತಕ್ಕಂಥ ಸಾಹಿತ್ಯ ಚಳವಳಿಗಳ ಪ್ರಭಾವ ಭಾರತೀಯರ ಮೇಲೂ ಆಗ್ತದ. ಭಾರತೀಯರು ತಮ್ಮ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಗಳನ್ನು ಅರಿತುಕೊಳ್ಳಲು ಸಾಧ್ಯವಾಗ್ತದೆ. ಇದೆಲ್ಲ ಬ್ರಿಟಿಷ್ ಶಿಕ್ಷಣದ ಭಾರತೀಯರ ಮೇಲೆ ಆಗತಕ್ಕಂಥ ಪರಿಣಾಮ. ಇದರ ಪ್ರಶ್ನೆ ಬದಲಾಗಿ ಇನ್ನೊಂದು ಪ್ರಶ್ನೆ ಇತ್ತು, ಕಿತ್ತೂರಿನ ರಾಣಿ ಚೆನ್ನಮ್ಮಳಿಗೆ ಬ್ರಿಟಿಷರ ವಿರುದ್ಧ ಯುದ್ಧ ಅನಿವಾರ್ಯವಾಗಿತ್ತು ಏಕೆ ಅಂತ ಕೇಳಿದ್ರು. ಉತ್ತರ ಇದೆ, ಶಿವಲಿಂಗ ರುದ್ರ ಸರ್ಜನ ಮರಣಾನಂತರ ಶಿವಲಿಂಗಪ್ಪ ಎಂಬ ಹುಡುಗನನ್ನ ದತ್ತು ಪಡೆದ ಚೆನ್ನಮ್ಮ ಆಡಳಿತವನ್ನು ನಿರ್ವಹಿಸಲು ಪ್ರಾರಂಭವನ್ನ ಮಾಡ್ತಾಳೆ. ಥ್ಯಾಕರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂದು ಕಿತ್ತೂರಿನ ಆಡಳಿತ ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಾನೆ. ಕಿತ್ತೂರಿನ ಖಜಾನೆ, ಕೋಟೆ, ಕೊತ್ತಲಗಳ ಸುಪರ್ದಿಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ತಾನೆ. ಪರಿಣಾಮವಾಗಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಯುದ್ಧ ಅನಿವಾರ್ಯವೆಂಬ ನಿರ್ಣಯಕ್ಕೆ ಬಂದು ಕಿತ್ತೂರಿನ ಸೈನ್ಯ ಬ್ರಿಟಿಷ್ ಸೈನ್ಯದ ಮೇಲೆ ದಾಳಿ ಮಾಡ್ತದೆ ಅಂತಕ್ಕಂಥದ್ದು ಬರಿಬೇಕು. 26, ಬ್ರಹ್ಮ ಸಮಾಜದ ಬೋಧನೆಗಳನ್ನು ವಿವರಿಸಿರಿ. ಉತ್ತರ, ಸೊ ಬ್ರಹ್ಮ ಸಮಾಜ ಅದು ಏಕ ದೇವತಾರಾಧನೆಯನ್ನು ಪ್ರತಿಪಾದಿಸಿತು, ಅರ್ಥಹೀನ ಆಚರಣೆ ವಿರೋಧಿಸಿತು, ಪ್ರತಿಯೊಬ್ಬ ವ್ಯಕ್ತಿ ಘನತೆಯಿಂದ ಬಾಳಬೇಕು ಅಂತ ಹೇಳಿತು, ಬಾಲ್ಯ ವಿವಾಹ ಮತ್ತು ಬಹುಪತ್ನಿತ್ವ ವಿರೋಧಿಸಿತು, ವಿಧವೆಯರ ದುಸ್ಥಿತಿಯನ್ನು ದೂರ ಮಾಡಿತು, ಒಳ್ಳೆಯದು ಎಲ್ಲಿದ್ದರೂ ಅದನ್ನು ಸ್ವೀಕರಿಸಬೇಕು ಅಂತ ಹೇಳಿತು, ಇಂಗ್ಲಿಷ್ ಶಿಕ್ಷಣಕ್ಕೆ ಒತ್ತು ನೀಡಿತು ಅಂತಕ್ಕಂಥದ್ದು ಬ್ರಹ್ಮ ಸಮಾಜದ ಬೋಧನೆಗಳು ಆಗಿದಾವ. 27. ಚಿಕ್ಕದೇವರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿರಿ. ಇಲ್ಲಿ ಶಿವಾಜಿಯ ಸೈನ್ಯವನ್ನು ಮಧುರೈ, ಇಕ್ಕೇರಿ ಮತ್ತು ಬಿಜಾಪುರಗಳಲ್ಲಿ ಹಿಮ್ಮೆಟ್ಟಿಸ್ತಾರೆ. ಮಾಗಡಿ, ಮಧುಗಿರಿ, ಕೊರಟಗೆರೆ ಮತ್ತಿತರ ಪ್ರಾಂತ್ಯಗಳನ್ನು ವಶಪಡಿಸಿಕೊಳ್ತಾರೆ. ಮೊಘಲ್ ಸೇನಾನಿಯಿಂದ ಬೆಂಗಳೂರು ಕೊಂಡುಕೊಳ್ತಾರೆ. ಆಡಳಿತದಲ್ಲಿ ನೆರವಿಗಾಗಿ ಸಚಿವ ಸಂಪುಟವನ್ನು ನೇಮಕ ಮಾಡ್ತಾರೆ. ಅಂಚೆ ವ್ಯವಸ್ಥೆ ಜಾರಿಗೆ ತರ್ತಾರೆ. ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿ ಚಿಕ್ಕದೇವರಾಜ ನಾಲೆ ಮತ್ತು ದೊಡ್ಡ ದೇವರಾಜ ನಾಲೆ ಎಂಬ ಎರಡು ಕಾಲುವೆ ನಿರ್ಮಾಣ ಮಾಡ್ತಾರೆ. ಅನೇಕ ಕವಿಗಳಿಗೆ ಮತ್ತು ಪಂಡಿತರಿಗೆ ಆಶ್ರಯ ನೀಡ್ತಾರೆ. ಕರ್ನಾಟಕ ಕವಿ ಚಕ್ರವರ್ತಿ ಅಪ್ರತಿಮ ವೀರ ತೆಂಕನರಾಜ ನವಕೋಟಿ ನಾರಾಯಣ ಅಂತಕ್ಕಂಥ ಬಿರುದನ್ನು ಪಡೀತಾರೆ. ಸೊ ಈ ವಿಡಿಯೋದಲ್ಲಿ ಇಷ್ಟು 27 ಪ್ರಶ್ನೆಗಳನ್ನು ನೋಡೋಣ. ಮುಂದಿನ ಪ್ರಶ್ನೆಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರಗಳನ್ನು ಹೇಳ್ತೀನಿ ಅಂತ ಹೇಳ್ತಾ, ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬಾರ್ದು. ನಮ್ಮ ಈಗಾಗಲೇ ನಿಮಗಾಗಿ ನಾವು ಹಿಂದೆ ಹಾಕಿರ್ತಕ್ಕಂಥ ಹಿಂದಿ, ಕನ್ನಡ, ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳ ವಿಡಿಯೋಗಳನ್ನು ನೋಡಿ. ಎಲ್ಲ ಪಾಠಗಳ ಡೀಟೇಲ್ಸ್ ವಿಡಿಯೋಗಳನ್ನು ಸಹಿತ ಒಂದ್ಸಾರಿ ತಾವುಗಳು ನೋಡಿದರೆ ಖಂಡಿತವಾಗಿ ನಿಮಗೆ ಸ್ಕೋರ್ ಆಗೇ ಆಗ್ತದೆ. ಸಿಗ್ತೀನಿ ಹೊಸ ಭಾಗದಲ್ಲಿ, ಅಲ್ಲಿಯವರೆಗೂ ಬಾಯ್.